ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. 2024ರ ಮೊದಲನೇ ವಿಡಿಯೋ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ವಿಡಿಯೋ ಮಾಡುವಂಥ ಉದ್ದೇಶ ಏನಪ್ಪ ಅಂದರೆ, ನೀವೇನು ರೆಸಲ್ಯೂಷನ್ಸನ್ನು ತೊಗೊತಾ ಇದ್ದೀರಾ ಈ ಒಂದು ವರ್ಷದಲ್ಲಿ, ಆ ಒಂದು ರೆಸಲ್ಯೂಷನ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಕೆಲವೊಂದಿಷ್ಟು ಟಿಪ್ಸನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡಿ, ಹಾಗೆಯೇ ಈ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದು ಡ್ರೀಮ್ ಅನ್ನೋದಿರುತ್ತೆ, ಅದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಇರುತ್ತೆ. ಸೊ ಅಂತಹ ಒಂದು ಡ್ರೀಮನ್ನು ನಾವು ಫಾಲೋ ಅಪ್ ಮಾಡಬೇಕಾದ್ರೆ, ಅಂತಹ ಒಂದು ಕನಸನ್ನು ನಾವು ಬೆನ್ನಟ್ಟಿ ಹೋಗಬೇಕಾದ್ರೆ ನಮ್ಮದೇ ಆದ ಒಂದು ತಯಾರಿಯಾಗಿರ್ಬೋದು, ನಮ್ಮದೇ ಆದ ಒಂದು ಪ್ರಯತ್ನಗಳನ್ನೋದು ಸಾಕ್ತಾ ಇರಬೇಕಾಗುತ್ತೆ. ನಾವೇನು ಮಾಡ್ತೀವಿ, ಕೆಲವೊಂದು ರೆಸಲ್ಯೂಷನ್ಸ್ನ ಇಟ್ಕೊಂಡಿರ್ತೀವಿ, ಸ್ವಲ್ಪ ದಿನ ಫಾಲೋ ಅಪ್ ಮಾಡ್ತೀವಿ. ನಾನು ನಾಳೆಯಿಂದ ಈ ಥರ ಮಾಡಬೇಕು, ನಾಳೆಯಿಂದ ಈ ಥರ ನಾನು ಕೆಲಸ ಮಾಡ್ತೀನಿ, ನಾಳೆಯಿಂದ ಅಂತ ಅಂದ್ಕೊಳ್ಳೋದಕ್ಕಿಂತ ನಾವು ಆದಷ್ಟು ಇವತ್ತು ಈಗಲಿಂದನೇ ನಾವು ಅದನ್ನು ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಬೆನಿಫಿಟ್ ಸಿಗುತ್ತೆ. ಯಾಕೆಂದರೆ ಇವತ್ತು ನಾಳೆ ಅನ್ನೋದು ಮನೆ ಹಾಳು ಎಂಬ ಗಾದೆ ಮಾತಿನಂತೆ ಇವತ್ತು ನಾಳೆ ನಾಳೆ ಅನ್ಕೊಂತ ಹೋಗ್ತಾ ಇದ್ರೆ ನಾವು ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಆಗಲ್ಲ. ಸೊ ತಾವು ಏನು ಮಾಡಿದ್ದೀರಾ, ಇದುವರೆಗೂ ನೀವೇನು ಮಾಡಿದ್ದೀರಾ ಅದೆಲ್ಲ ನೆಸೆಸರಿ. ಇಲ್ಲಿಂದ ಆಚೆ ನೀವೇನು ಮಾಡ್ತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೋಪ್ ಕಳ್ಕೊಬೇಡಿ. 2023 ನಾವೇನು ಮಾಡಿಲ್ಲ, ಓಕೆ ಬಿಟ್ಟಾಕಿ. 24 ಬಿಗಿನ್ ಆಗಿದೆ, ನಾನೇನು ಮಾಡಬೇಕು, ನಾನು ಯಾವ ಸ್ಟೇಜಲ್ಲಿದ್ದೀನಿ ಅನ್ನೋದನ್ನ ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಕನಸು ಅನ್ನೋದಿರುತ್ತೆ. ಕನಸು ಕಾಣಿ, ದೊಡ್ಡ ದೊಡ್ಡ ಕನಸನ್ನು ಕಾಣಿ. ಆ ಕನಸನ್ನು ಕಾಣೋದ್ರ ಜೊತೆಗೆ ನಿಮ್ಮ ಒಂದು ಹಾರ್ಡ್ ವರ್ಕ್ ಆಗಿರ್ಬೋದು, ನಿಮ್ಮ ಒಂದು ಸ್ಮಾರ್ಟ್ ವರ್ಕ್ ಆಗಿರ್ಬೋದು, ನಿಮ್ಮ ಒಂದು ಏನು ಮುನ್ನುಗ್ಗುವಂಥ ಒಂದು ಪ್ರಯತ್ನ, ನಿಮ್ಮ ಪ್ರಯತ್ನ ಯಾವತ್ತೂ ನಿರಂತರವಾಗಿರಬೇಕಾಗುತ್ತೆ. ಕೆಲವರು ಕೆಲವು ದಿನಗಳು ಮಾತ್ರ ರೆಸೊಲ್ಯೂಷನ್ಸ್ನ ಫಾಲೋ ಮಾಡ್ತಾರೆ, ನಂತರ ಬಿಟ್ಬಿಡ್ತಾರೆ. ಸೊ ಆ ರೀತಿ ಯಾರು ಮಾಡಲಿಕ್ಕೆ ಹೋಗಬೇಡಿ, ಕಂಟಿನ್ಯೂಟಿ ಇರಬೇಕಾಗುತ್ತೆ. ನೀವೇನೇ ಕೆಲಸ ಮಾಡಿ, ಕೆಲವರಿಗೆ ಜಿಮ್ಗೆ ಹೋಗ್ಬೇಕಂತ ಆಸೆ ಇರುತ್ತೆ, ಕೆಲವರಿಗೆ ಡ್ರೈವಿಂಗ್ ಮೇಲೆ ಆಸೆ ಇರುತ್ತೆ, ಕೆಲವರಿಗೆ ಕಮ್ಯುನಿಕೇಷನ್ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಳ್ಬೋದು, ಪರ್ಸನಾಲಿಟಿ ಡೆವಲಪ್ಮೆಂಟ್, ಈ ಥರ ಏನೇನೋ ರೆಸೊಲ್ಯೂಷನ್ಸ್ ಇರುತ್ತೆ. ಸೊ ಆ ಒಂದು ರೆಸೊಲ್ಯೂಷನ್ಸ್ಗೆ ತಕ್ಕಂತೆ ನೀವೇನು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀರಾ, ನೀವು ಯಾವ ಸ್ಟೇಜಲ್ಲಿದ್ದೀರಾ ಅದನ್ನು ನೀವು ಪಾಯಿಂಟ್ ಔಟ್ ಮಾಡ್ಕೋಬೇಕಾಗುತ್ತೆ. ಪ್ರತಿನಿತ್ಯ ವಾರ್ಮ್ ಅಪ್ ಎಕ್ಸಸೈಸ್ನ ಕಂಪಲ್ಸರಿ ಮಾಡೋದನ್ನು ಕಲ್ತ್ಕೋಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಈ ಒಂದು 2024ರ ಈ ಒಂದು ವರ್ಷ ಏನಿದೆ ಅಂದರೆ, ನಾವು ನಮ್ಮ ಒಂದು ಜೀವನವನ್ನು, ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳೋ ಒಂದು ವರ್ಷ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಯಾಕೆ ಅಂದರೆ ಇವತ್ತು ನಿಮಗೆ ಗೊತ್ತಿರ್ಬೋದು, ಸಾಕಷ್ಟು ಜನರಿಗೆ ಒಂದು ಹೃದಯಾಘಾತಗಳು ಆಗ್ತಾ ಇದ್ದಾವೆ, ಸಾಕಷ್ಟು ಜನ ಇವತ್ತು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ನಾವು ತಿಂತಕ್ಕಂಥ ಒಂದು ಆಹಾರ ಪದ್ಧತಿ, ನಮ್ಮ ಒಂದು ಜೀವನ ಶೈಲಿ ಏನಿದೆ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ. ಸೊ ಆದಷ್ಟು ನೀವು ತಿನ್ನುವಂಥ ಒಂದು ಆಹಾರ ಪದ್ಧತಿಯನ್ನು, ನಿಮ್ಮ ಒಂದು ಜೀವನ ಶೈಲಿಯನ್ನು ಇಲ್ಲಿಂದ ಆಚೆ, ಇಲ್ಲಿ ತನಕ ಬೇಡ, ಇಲ್ಲಿಂದ ಆಚೆ ಆದಷ್ಟು ಪ್ರಮಾಣದಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದರಿಂದ ನಿಮಗಲ್ಲದೆ ಇದ್ರೂ ನಿಮ್ಮ ಕುಟುಂಬಕ್ಕೋಸ್ಕರ ಆದರೂ ನೀವು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಆರೋಗ್ಯವಂತರಾಗಿದ್ದರೆ ಮಾತ್ರ ನಿಮ್ಮ ಕುಟುಂಬವನ್ನು ಪೋಷಣೆ ಮಾಡಲಿಕ್ಕೆ ಆಗುತ್ತೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಅಂಕಿಅಂಶಗಳ ಪ್ರಕಾರ 100ಕ್ಕೆ 60ರಿಂದ 70, 80ರಷ್ಟು ಜನರು ಇವತ್ತು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ.
ಅದು ಇಂಥದ್ದೇ ಅನ್ನೋದಿಲ್ಲ, ಸಾಕಷ್ಟು ರೀತಿಯ ಒಂದು ಅನಾರೋಗ್ಯಕ್ಕೆ ಇವತ್ತು ತುತ್ತಾಗ್ತಾ ಇದ್ದಾರೆ. ತಾವು ಆದಷ್ಟು ದಯಮಾಡಿ ಒಂದು ಒಳ್ಳೆಯ ಒಂದು ಕ್ವಾಲಿಟಿ ಇರ್ತಕ್ಕಂಥ ಫುಡ್ಡನ್ನು ನೀವು ತಿನ್ನಬೇಕಾಗುತ್ತೆ. ಒಂದು ಒಳ್ಳೆಯ ಜೀವನ ಶೈಲಿಯನ್ನು, ಜೀವನ ಪದ್ಧತಿಯನ್ನು ನಾವು ಅಳವಡಿಸ್ಕೋಬೇಕಾಗುತ್ತೆ. ಮನಿ ಇನ್ನೊಂದು ಮತ್ತೊಂದು ಎಲ್ಲ ಸೆಕೆಂಡ್ರಿ, ಅದು ಜೀವನದಲ್ಲಿ ಅಗತ್ಯ ಇದೆ. ಆದರೆ ಅದಕ್ಕೂ ಮಿಗಿಲಾದದ್ದು ನಮ್ಮ ಆರೋಗ್ಯ. ಕನಿಷ್ಠ 2 ಗಂಟೆಗಳ ಕಾಲ, ಬೆಳಗ್ಗೆ 1 ಅವರ್, ಸಾಯಂಕಾಲ 1 ಅವರು ನಿಮ್ಮ ಆರೋಗ್ಯಕ್ಕೆ ಸೀಮಿತವಾಗಿಬಿಡಿ. ನಿಮ್ಮ ಸಮಯವನ್ನು ನಿಮ್ಮ ಆರೋಗ್ಯಕ್ಕಾಗಿ ಮೀಸಲಿಡಿ. ಪ್ರತಿನಿತ್ಯ ನಾನು ಹೌದು ಇವತ್ತಿಂದ ನಾನು ಎಕ್ಸಸೈಸ್ ಮಾಡ್ತೀನಿ, ಓಕೆ ಕಂಪಲ್ಸರಿ ನಾನು ಮಾಡ್ತೀನಿ, ಮಾಡಬೇಕು. ಯಾರಿಗೋಸ್ಕರ? ನಮಗೋಸ್ಕರ. ಇದೇನಾಗ್ಬಿಡುತ್ತಂದರೆ ವರ್ಕ್ ಪ್ರೆಷರ್ ಅನ್ನೋದು ಮತ್ತು ಇನ್ನೊಂದು ಟೆನ್ಷನ್ಸು, ಪ್ರತಿನಿತ್ಯದ ಒಂದು ದಿನನಿತ್ಯದ ಓಡಾಟಗಳು ನಮ್ಮ ಮೈಂಡನ್ನು ಎಲ್ಲೋ ಒಂದು ಕಡೆ ಚುಚ್ಚುತ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಮೈಂಡ್ಗೆ ರಿಲ್ಯಾಕ್ಸ್ ಅನ್ನೋದು ಬೇಕಾಗುತ್ತೆ. ಸೊ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಸ್ಲೀಪಿಂಗ್ ಮೋಡಲ್ಲಿ ಸಹ ಏನೇನೋ ಥಿಂಕ್ ಮಾಡ್ತಾ ಇರ್ತಾರೆ, ಏನೇನೋ ಯೋಚನೆ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಬಿಡಬೇಕು, ಅವಾಯ್ಡ್ ಮಾಡಬೇಕು. ನಮ್ಮ ಮೆದುಳನ್ನು ಆದಷ್ಟು, ಮೆದುಳು ಅನ್ನೋದು ಭಾರಿ ಸೂಕ್ಷ್ಮವಾದದ್ದು, ಆದಷ್ಟು ಕೂಲಾಗಿ ಇಟ್ಕೋಬೇಕಾಗುತ್ತೆ. ಶಾಂತ ರೀತಿಯ ಒಂದು ಸ್ವಭಾವವನ್ನು ನಾವು ಅಳವಡಿಸ್ಕೋಬೇಕಾಗುತ್ತೆ. ಏಕೆಂದರೆ ಅಗತ್ಯ ಇರ್ತಕ್ಕಂಥದ್ದನ್ನು ಮಾತ್ರ ನಾವು ತಲೆಗೆ ಹಾಕ್ಕೋಬೇಕು. ಇವತ್ತೇನಾಗ್ತಾ ಇದೆ ಅಂದರೆ ಅಗತ್ಯ ಇಲ್ಲದೆ ಇರ್ತಕ್ಕಂಥದ್ದೆಲ್ಲವನ್ನ ನಾವು ತಲೆಗೆ ಹಾಕ್ಕೊಳ್ತಾ ಇದ್ದೀವಿ, ಅದು ಬದಲಾಗಬೇಕಾಗಿದೆ. ಸೊ ಎನಿವೇ ಏನೇ ಇರಲಿ, ಈ ಒಂದು ರೆಸಲ್ಯೂಷನ್ಸ್ ಅನ್ನೋದು ಏನಿದೆ ಅವುಗಳನ್ನು ನೀವು ದಯವಿಟ್ಟು ಫಾಲೋ ಅಪ್ ಮಾಡಿ. ಆ ಫಾಲೋ ಅಪ್ ಮಾಡೋಕ್ಕೆ ಮುಂಚೆ ಪ್ರತಿನಿತ್ಯ 1 ಅಥವಾ 2 ತಾಸಾದರೂ ನೀವು ನಿಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ಉತ್ತಮವಾದ ಒಂದು ಆರೋಗ್ಯವನ್ನು ವೃದ್ಧಿಸ್ಕೊಳ್ಳೋದಕ್ಕೆ ಎಕ್ಸಸೈಸನ್ನು ಮಾಡೋದನ್ನು ಮರಿಬೇಡಿ. ಇನ್ನೂ ಅನುಕೂಲ ಇದ್ದರೆ ಆದಷ್ಟು ಧ್ಯಾನವನ್ನು ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ವರ್ಕ್ ಪ್ರೆಷರ್ ಸಹ ಕಡಿಮೆ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.